ಕನ್ನಡ ಚಿತ್ರರಂಗ ಹಾಗೂ ಕನ್ನಡ ಕಿರುತೆರೆ ಎರಡರಲ್ಲೂ ತಮ್ಮದೇ ಆದ ಛಾಪು ಮೂಡಿಸಿರುವ ಪ್ರತಿಭಾವಂತ ಮಾಸ್ಟರ್ ಆನಂದ್. ಇನ್ನು ತಮ್ಮ ಪುತ್ರಿ ವಂಶಿಕಾ ಜೊತೆ ನನ್ನಮ್ಮ ಸೂಪರ್ ಸ್ಟಾರ್ ಶೋ ಗೆದ್ದು ಮಾಸ್ಟರ್ ಆನಂದ್ ಪತ್ನಿ ಯಶಸ್ವಿನಿ ಸಹ ಖ್ಯಾತಿ ಪಡೆದರು. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರುವ ಯಶಸ್ವಿನಿ ಆನಂದ್ ಅವರ ಮೇಲೆ ಯಾರ ಕೆಟ್ಟ ಕಣ್ಣು ಬಿತ್ತೋ ಏನೋ, ಕಾಲುಗಳಲ್ಲಿ ಬೊಬ್ಬೆ ಎದ್ದಿವೆ, ಸುಟ್ಟ ಗಾಯಗಳಾಗಿವೆ. ತಮ್ಮ ಎರಡು ಕಾಲುಗಳಿಗೆ ಯಶಸ್ವಿ ಆನಂದ್ ಬ್ಯಾಂಡೇಜ್ ಹಾಕಿಸಿಕೊಂಡಿದ್ದಾರೆ. ಮೊನ್ನೆ ಶನಿವಾರ ಎಂದಿನಂತೆ Yashaswini Anand hot water steam ತೆಗೆದುಕೊಳ್ತಾ ಇದ್ದರಂತೆ. ಈ ವೇಳೆ ಸ್ವಲ್ಪ ಜಾಸ್ತಿನೇ ಬಿಸಿ ಇದ್ದ ನೀರು ಮಿಸ್ಸಾಗಿ ಕೈ ಜಾರಿ ಅವರ ಕಾಲುಗಳ ಮೇಲೆ ಬಿದ್ದು ಬಿಟ್ಟಿದೆ. ಕೊತ ಕೊತ ಅಂತ ಕುದಿಯುವ ನೀರು ಕಾಲುಗಳ ಮೇಲೆ ಬಿದ್ದ ಮೇಲೆ ಜಾಸ್ತಿ ಉರಿಯಾಗಿ ತಕ್ಷಣ ಯಶಸ್ವಿನಿ ಆನಂದ್ ಆಸ್ಪತ್ರೆಗೆ ತೆರಳಿದ್ದಾರೆ. ಅಲ್ಲಿ ಅವರ ಎರಡು ಕಾಲುಗಳಿಗೆ ಬ್ಯಾಂಡೇಜ್ ಹಾಕಲಾಯಿತು. ಅಷ್ಟಕ್ಕೆ ಎಲ್ಲವೂ ಪರಿಹಾರ ಆಗಲಿಲ್ಲ. ವಾಪಸ್ ಮನೆಗೆ ಬಂದ ಸ್ವಲ್ಪ ಹೊತ್ತಲ್ಲೇ ಯಶಸ್ವಿನಿ ಆನಂದ್ ಅವರ ಎರಡು ಕಾಲುಗಳಲ್ಲಿ ದೊಡ್ಡ ದೊಡ್ಡ ಬೊಬ್ಬೆಗಳು ಎದ್ದವು. ಪರಿಣಾಮ ಮತ್ತೆ ಆಸ್ಪತ್ರೆಗೆ ಯಶಸ್ವಿನಿ ಹೋಗಬೇಕಾಯಿತು. ಈ ವೇಳೆ ಆಸ್ಪತ್ರೆಯಲ್ಲಿ ಬಬಲ್ ಒಡೆದು ಸ್ಕಿನ್ ಔಟ್ ಮಾಡಲಾಯಿತು. ಇಷ್ಟೆಲ್ಲ ಆಗುವಾಗ ಮಾಸ್ಟರ್ ಆನಂದ್ ಅಲ್ಲಿರಲಿಲ್ಲ, ಪತ್ನಿಯ ಜೊತೆಗಿರಲಿಲ್ಲ. ಮಾಸ್ಟರ್ ಆನಂದ್ ಹಂಪಿ ಉತ್ಸವದಲ್ಲಿ ಬ್ಯುಸಿಯಾಗಿದ್ರು. ಅದು ಮುಗಿಸಿಕೊಂಡು ವಾಪಸ್ ಬಂದ ಮೇಲೆ ಪತ್ನಿಯ ಸ್ಥಿತಿ ಕಂಡು ಮತ್ತೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆಯನ್ನ ಕೊಡಿಸಿದ್ರು ಮಾಸ್ಟರ್ ಆನಂದ್. ಸದ್ಯ ಎರಡು ಕಾಲುಗಳಿಗೆ ಬ್ಯಾಂಡೇಜ್ ಹಾಕಿಸಿಕೊಂಡು ಒದ್ದಾಡ್ತಾ ಇರುವ ಯಶಸ್ವಿನಿಗೆ ಕಾಲು ನೋವು ಒಂದು ಕಡೆಯಾದರೆ ಇನ್ನೊಂದು ಕಡೆ ಖುಷಿ ಇದೆ. ಯಾಕಂದ್ರೆ ಯಶಸ್ವಿನಿ ಅವರನ್ನ ಪತಿ ಮಾಸ್ಟರ್ ಆನಂದ್ ತುಂಬಾ ಕಾಳಜಿ ವಹಿಸಿಕೊಂಡು ನೋಡಿಕೊಳ್ತಾ ಇದ್ದಾರೆ. ನನ್ನ ಗಂಡ ನನಗೆ ತಿಂಡಿ ತಿನ್ನಿಸಿ, ಊಟ ಮಾಡಿಸಿ ಪ್ರತಿಯೊಂದು ಕೆಲಸವನ್ನು ಅವರೇ ಮಾಡುತ್ತಿದ್ದಾರೆ. ನಾನಿನ್ನೂ ರಿಕವರ್ ಆಗಿಲ್ಲ, ಬಹಳ ಹಿಂಸೆ ಆಗ್ತಾ ಇದೆ. ಆದರೂ ನನ್ನ ಗಂಡ ನನ್ನ ಜೊತೆ ಇದ್ದಾರೆ ಅಂತ ಇರ್ತಾರೆ ಅಂತ ನನಗೆ ಖುಷಿ ಆಗ್ತಾ ಇದೆ ಅಂತ ತಾವು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿರುವ ವಿಡಿಯೋದಲ್ಲಿ ಯಶಸ್ವಿನಿ ಆನಂದ್ ಮನತುಂಬಿ ಹೇಳಿಕೊಂಡಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.